ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಅಕ್ಷಯ ತೃತೀಯದ ಒಂದು ಪ್ರಯುಕ್ತವಾಗಿ ಪೂಜೆಯ ಶುಭ ಮುಹೂರ್ತ ಜೊತೆಯಲ್ಲಿ ನೀವು ತುಂಬ ಒಂದು ಅಮೂಲ್ಯವಾದ ವಸ್ತುಗಳನ್ನ ತೆಗೆದುಕೋಬೇಕು ಅಂತ ಅಂದ್ಕೊಂಡಿರ್ತೀರಿ. ಚಿನ್ನ, ಬೆಳ್ಳಿ, ವಾಹನ ಎಲ್ಲವನ್ನೂ ಕೂಡ ಆ ಒಂದು ಶುಭ ಸಮಯವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಅದ್ರ ಜೊತೆ ನೋಡಿ, ಈ ಒಂದು ಶುಭ ಸಮಯದ ಜೊತೆಯಲ್ಲಿ ನಾನು ಕೆಲವೊಂದು ವಿಷಯಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ನೀವು ಮನೆಯಲ್ಲಿ ಸಿಗುವಂಥ ವಸ್ತುಗಳಿಂದನೇ ಅಕ್ಷಯ ತೃತೀಯವನ್ನು ನೀವು ಆಚರಣೆ ಮಾಡ್ಬೋದು. ತುಂಬ ಸರಳವಾದ ಒಂದು ವಸ್ತುಗಳು ನಿಮ್ಮ ಮನೆಯಲ್ಲೇ ಇರುವಂಥದ್ದು. ಅದರಿಂದ ನಾವು ಯಾವ ರೀತಿ ಅಕ್ಷಯ ತೃತೀಯದಲ್ಲಿ ನಾವು ನಮ್ಮ ಮನೆಯಲ್ಲಿ ಒಂದು ಧನಾಭಿವೃದ್ಧಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಮೊದಲು ನಾನು ನಿಮಗೆ ಶುಭ ಮುಹೂರ್ತವನ್ನು ತಿಳಿಸ್ಕೊಟ್ಬಿಡ್ತೇನೆ. ಈಗಾಗಲೇ ನಿಮಗೆ ಸಮಯವನ್ನು ತಿಳಿಸಿರುವ ಹಾಗೆ ಅಕ್ಷಯ ತೃತೀಯ ಅವತ್ತಿನ ದಿವಸ ನಾವು ಬಸವ ಜಯಂತಿಯನ್ನು ಕೂಡ ಆಚರಣೆ ಮಾಡ್ತೇವೆ. ಅಂದು ಅದು ನಮಗೆ ಎಂದು ಪ್ರಾರಂಭ ಅನ್ನುವುದಾದರೆ ವೈಶಾಖ ಮಾಸ ಶುಕ್ಲ ಪಕ್ಷ ತೃತೀಯ ತಿಥಿಯಂದು ಪ್ರಾರಂಭವಾಗುವಂಥದ್ದು 29ನೇ ತಾರೀಕು ಮಂಗಳವಾರ ಸಾಯಂಕಾಲ 5:32 ಪ್ರಾರಂಭವಾಗಿರುವಂಥದ್ದು. 30ನೇ ತಾರೀಕು ಬುಧವಾರ ಮಧ್ಯಾಹ್ನ 2:12 ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು 30ನೇ ತಾರೀಕು ಬುಧವಾರ ಆಗಿರುತ್ತದೆ. ನೋಡಿ, ನಮಗೆ ಅಕ್ಷಯ ತೃತೀಯ ಪ್ರಾರಂಭವಾಗುವಂಥದ್ದು ಮಂಗಳವಾರ 5:32 ಪ್ರಾರಂಭವಾಗುವಂಥದ್ದು. ಅದು ನಮಗೆ ಬುಧವಾರ ಮಧ್ಯಾಹ್ನದವರೆಗೂ ಇರ್ತದೆ. ಹಾಗಾಗಿ ನಾವು ಬುಧವಾರ ಬೆಳಗ್ಗೆನೆ ನಾವು ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಆ ಒಂದು ಸಮಯದಲ್ಲಿ ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ ನಮಗೆ 4:30ರಿಂದ ಹಿಡಿದು ಒಂದು 6 ಗಂಟೆವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯವನ್ನು ನಿಮಗೆ ತಪ್ಪಿದ್ದಲ್ಲಿ ಅಥವಾ ನಿಮಗೆ ಆ ಒಂದು ಸಮಯದಲ್ಲಿ ಪೂಜೆ ಮಾಡೋದಕ್ಕೆ ಕಷ್ಟ ಅನಿಸಿದಾಗ ಅದರ ನಂತರದ ಒಂದು ಪೂಜಾ ಮುಹೂರ್ತ ಅಂತ ಬಂದಾಗ ಬೆಳಗ್ಗೆ 5:59ರಿಂದ 9:08ವರೆಗೂ ತುಂಬ ಶುಭ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆನೂ ಮಾಡ್ಕೋಬೋದು. ಜೊತೆಯಲ್ಲಿ ನೀವೇನಾದರೂ ಖರೀದಿ ಮಾಡ್ಕೋಬೇಕು ಅಂತಂದರೆ ಆ ಒಂದು ಸಮಯದಲ್ಲಿ ನೀವು ಖರೀದಿಯನ್ನು ಮಾಡ್ಕೋಬೋದು. ಹಾಗೆ ಅದರ ನಂತರದ ಸಮಯ ಅಂತ ಬಂದಾಗ ಬೆಳಗ್ಗೆ 9:08ವರೆಗೆ ನಿಮಗೆ ಸಮಯ ಆಗದೆ ಹೋದಾಗ ಅದರ ನಂತರದ ಸಮಯ ಅಂತ ಬಂದಾಗ 10:43ರಿಂದ 12:17ವರೆಗೂ ಸಮಯವಿರುತ್ತದೆ. ಆದರೆ ಆದಷ್ಟು 12 ಗಂಟೆ ಒಳಗೇನೆ ಪೂಜೆ ಮಾಡ್ಕೊಂಬಿಡಿ. ಯಾಕೆ ಅಂತಂದರೆ ನಮಗೆ ರಾಹುಕಾಲ ಪ್ರಾರಂಭವಾಗುವಂಥದ್ದೇ 12 ಗಂಟೆಯಿಂದ 1:30ವರೆಗೂ ಇರ್ತದೆ. ಸೊ ಹಾಗಾಗಿ ಆದಷ್ಟು 10:45ರಿಂದ 12 ಗಂಟೆ ಒಳಗೆ ನೀವು ಪೂಜೆ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಅದು ಆ ಒಂದು ಸಮಯದಲ್ಲೂ ಕೂಡ ನೀವೇನೋ ಒಂದು ವಸ್ತುಗಳನ್ನ ಖರೀದಿ ಮಾಡ್ಬೋದು ಅಂತಂದರೆ ಆ ಒಂದು ಸಮಯದಲ್ಲಿ ನೀವು ಖರೀದಿ ಮಾಡ್ಬೋದು. ಹಾಗೆ ನೋಡಿ, ತುಂಬ ಅಂದರೆ ತುಂಬ ಜನ ಇಷ್ಟಪಡುವಂಥ ಮುಹೂರ್ತ ಅಂತಂದರೆ ಅದು ಒಂದು ಚಿನ್ನ ಖರೀದಿಸುವ ಮುಹೂರ್ತ. ಅಂದರೆ ಚಿನ್ನನೇ ಅಂತಲ್ಲ, ನೀವು ಏನಾದರೂ ಒಂದು ವಸ್ತು, ಚಿನ್ನ, ಬೆಳ್ಳಿ ಅಥವಾ ಒಂದು ಕಾಮಾಕ್ಷಿ ದೀಪ ತೆಗೆದುಕೊಂಡು ಬನ್ನಿ, ಅಥವಾ ಒಂದು ಚಿಕ್ಕದಾದ ಒಂದು ಬೆಳ್ಳಿ ಕಾಯಿನ್ ತೆಗೆದುಕೊಳ್ಳಿ, ಒಂದು ದೇವರಿಗೆ ಒಂದು ಕಳಸದಲ್ಲಿ ಹಾಕುವಂಥ ಒಂದು ಬೆಳ್ಳಿ ಕಾಯಿನ್ ತೆಗೆದುಕೊಳ್ಳಿ. ಅಥವಾ ಇನ್ನೂ ಸರಳವಾದ ಪರಿಹಾರ ಅಂತ ಬಂದಾಗ ಮೊದಲು ನಿಮಗೆ ಮುಹೂರ್ತ ತಿಳಿಸ್ಕೊಟ್ಬಿಡ್ತೇನೆ, ಆಮೇಲೆ ಪರಿಹಾರ ಹೇಳ್ತೇನೆ.
ನೋಡಿ, ನಾವು ಚಿನ್ನವನ್ನು ಖರೀದಿಸುವ ಮುಹೂರ್ತ ಅಂತ ಬಂದಾಗ ನಮಗೆ ಮಂಗಳವಾರ ಸಾಯಂಕಾಲ 5:32 ನಮಗೆ ಅಕ್ಷಯ ತೃತೀಯ ಪ್ರಾರಂಭವಾಗೋದ್ರಿಂದ ನಾವು ಈ ಒಂದು 29ನೇ ತಾರೀಕು ಸಾಯಂಕಾಲ, ಅಂದರೆ ಮಂಗಳವಾರ ಸಾಯಂಕಾಲ 5:53 ಪ್ರಾರಂಭವಾಗಿರುವಂಥದ್ದು 30ನೇ ತಾರೀಕು ಮಧ್ಯಾಹ್ನ 2:12 ಸಮಯವಿರುತ್ತದೆ. ಆ ಒಂದು ಸಮಯದವರೆಗೂ ನೀವೇನೇ ಒಂದು ವಸ್ತುಗಳನ್ನ ಖರೀದಿ ಮಾಡೋದಾದರೆ ಖರೀದಿ ಮಾಡ್ಕೋಬೋದು. ಮಂಗಳವಾರ ಸಾಯಂಕಾಲ ಯಾವಾಗ ಅಂತ ಯಾವಾಗಲೂ ಅಷ್ಟೇ, ನಾವು ಸೂರ್ಯಾಸ್ತ ನಂತರದಲ್ಲಿ ನಾವು ಯಾವುದೇ ರೀತಿಯ ಮುಹೂರ್ತ ನೋಡೋ ಹಾಗಿಲ್ಲ. ಹಾಗಾಗಿ ನೀವು ಒಂದು ಮಂಗಳವಾರ ಸಾಯಂಕಾಲದಿಂದಲೇ ನೀವು ಖರೀದಿಗೆ ಪ್ರಾರಂಭ ಮಾಡ್ಕೋಬೋದು. ಹಾಗೆ ನಿಮಗೆ ಈಗಾಗಲೇ ಹೇಳಿದಾಗೆ ಚಿನ್ನನೇ ಖರೀದಿ ಮಾಡ್ಕೋಬೇಕು ಆ ಥರ ಏನಿರೋದಿಲ್ಲ. ಚಿನ್ನ, ಬೆಳ್ಳಿ, ನೀವು ವಜ್ರ ಅಥವಾ ಒಂದು ಏನೋ ಕೆಲವೊಬ್ಬರು ವಾಹನ ತೆಗೆದುಕೋಬೇಕು ಅಂದ್ಕೊಂಡಿರ್ತೀರಿ, ಕೆಲವೊಬ್ರು ಮನೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರಿ, ಭೂಮಿ ಪೂಜೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀರಿ, ಅಥವಾ ಒಂದು ಹೊಸ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿರ್ತೀರಿ. ಈ ರೀತಿಯೆಲ್ಲ ನೀವು ಅದನ್ನೆಲ್ಲವನ್ನೂ ಕೂಡ ಮಾಡ್ಬೋದು. ಎಲ್ಲಕ್ಕಿಂತ ತುಂಬ ತುಂಬ ಸರಳ ಪರಿಹಾರ ಅಂತಂದರೆ ನೋಡಿ, ಮನೆಯಲ್ಲೇ ಸಿಗುವಂಥ ವಸ್ತುಗಳು ಏನಪ್ಪ ಅಂತಂದರೆ ಒಂದು ಪಾಟಿನಲ್ಲಿ ತುಳಸಿ ಗಿಡವನ್ನು ತೆಗೆದುಕೊಂಡು ಬಂದು ಹಾಕಿ. ಯಾಕಂತಂದರೆ ವಿಷ್ಣುವಿಗೆ ತುಂಬ ಪ್ರಿಯವಾದದಂದರೆ ತುಳಸಿ. ಹಾಗಾಗಿ ನೀವು ಅದರಲ್ಲೂ ಬುಧವಾರ ಈ ಬಾರಿ ಅಕ್ಷಯ ತೃತೀಯ ಬಂದಿರೋದ್ರಿಂದ ಒಂದು ಪಾಟಿನಲ್ಲಿ ಒಂದು ತುಳಸಿ ಗಿಡವನ್ನು ಹಾಕಿ, ತುಂಬ ಅದು ತುಂಬ ವಿಶೇಷವಾದದ್ದು. ತುಳಸಿ ಗಿಡವನ್ನು ಹಾಕಿ ಆ ತುಳಸಿ ಗಿಡದ ಮುಂದೆ 2 ತುಪ್ಪದ ದೀಪವನ್ನು ಹಚ್ಚಿಡಿ. ನಿಮ್ಮ ನಿಜವಾಗ್ಲೂ ನಿಮ್ಮಲ್ಲಿ ತುಂಬಾನೇ ಒಂದು ಬದಲಾವಣೆ ಕಾಣ್ತಾ ಹೋಗ್ತೀರಿ. ಮತ್ತೊಂದು ಪರಿಹಾರ ಅಂತಂದರೆ ನೋಡಿ, ಹಲ್ವೇರ ಗಿಡ. ಎಲ್ಲರ ಮನೇಲೂ ಕೂಡ ಹಲ್ವೇರ ಗಿಡ ಸಿಕ್ಕೇ ಸಿಗುತ್ತೆ. ಒಂದು ಪಕ್ಷ ಸಿಗದೆ ಹೋದ್ರೆ ಅಲ್ಲಿ ಇಲ್ಲಿ ಇರುತ್ತೆ, ತೆಗೆದುಕೊಂಡು ಬನ್ನಿ, ಇಸ್ಕೊಂಡು ಬನ್ನಿ. ಅದನ್ನು ತೆಗೆದುಕೊಂಡು ಬಂದು ನೀವು ಬಾಗಿಲಿನ ಒಳಭಾಗದಲ್ಲಿ ಕಟ್ಟಿ ತುಂಬ ತುಂಬಾ ಒಳ್ಳೆಯದು. ಯಾಕಂತಂದರೆ ಅಲ್ವೇರ ತುಂಬ ಲಕ್ಷ್ಮಿಯ ಸಂಕೇತ ಆಗಿರೋದ್ರಿಂದ ನಿಮ್ಮಲ್ಲಿ ತುಂಬಾ ಒಂದು ಅಭಿವೃದ್ಧಿ ಕಾಣ್ತಾ ಹೋಗ್ತೀರಾ. ಅದು ಎಷ್ಟು ಬೆಳೀತಾ ಬೆಳೀತಾ ಹೋಗುತ್ತದೋ ಅಷ್ಟು ನಿಮ್ಮ ಮನೇಲಿ ಅಭಿವೃದ್ಧಿ ಕಾಣ್ತಾ ಹೋಗ್ತೀರಾ. ತುಂಬಾ ಒಳ್ಳೆಯದು. ನೋಡಿ, ತುಂಬ ಸರಳವಾದ ಪರಿಹಾರ. ನೀವು ಆ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ನೀವು ಏನೇ ವಸ್ತು ಖರೀದಿ ಮಾಡಿದ್ರೂ ಕೂಡ ಈ ಒಂದು 2 ಪರಿಹಾರ ಮಾಡ್ಕೊಳ್ಳಿ. ತುಳಸಿ ಗಿಡ ನೆಡುವಂಥದ್ದು, ಜೊತೆಲಿ ಅಲ್ವೇರ ಗಿಡ ತೆಗೆದುಕೊಂಡು ಬರುವಂಥದ್ದು. ಮತ್ತೊಂದು ತುಂಬ ಚಿಕ್ಕ ಒಂದು ಪರಿಹಾರ ಅಂತಂದರೆ ಈಗಾಗಲೇ ಅದನ್ನ ಬಗ್ಗೆ ತಿಳಿಸ್ಕೊಟ್ಬಿಟ್ಟಿದ್ದೇನೆ, ಉಪ್ಪನ್ನು ತೆಗೆದುಕೊಂಡು ಬರೋದು. ಉಪ್ಪು ನೋಡಿ ಲಕ್ಷ್ಮಿಯ ಸಂಕೇತ, ತುಂಬ ಅಂದರೆ ತುಂಬ ಒಳ್ಳೆಯದು. ನೀವು ಏನೇ ತೆಗೆದುಕೊಂಡು ಬರಲಿ ಅಥವಾ ತೆಗೆದುಕೊಂಡು ಬರೋದಕ್ಕೆ ಆಗದೆ ಹೋದ್ರೂ ಪರವಾಗಿಲ್ಲ, ಒಂದು ಪ್ಯಾಕೆಟನ್ನು ಉಪ್ಪನ್ನು ತೆಗೆದುಕೊಂಡು ಬಂದು ಅವತ್ತಿನ ದಿವಸ ಅಕ್ಷಯ ತೃತೀಯ ದಿವಸ ತೆಗೆದುಕೊಂಡು ಬಂದು ದೇವರ ಮುಂದೆ ಇಟ್ಟು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಅದನ್ನು ಅಡುಗೆಗೆ ಉಪಯೋಗಿಸಿಕೊಳ್ಳಬಹುದು. ನೋಡಿ, ಮತ್ತೊಂದು ಪರಿಹಾರ ಏನಪ್ಪ ಅಂತಂದರೆ ಈಗ ಬನ್ನಿ ಗಿಡ ಅದು ಕೂಡ ಲಕ್ಷ್ಮೀ ಅಮ್ಮನವರ ಒಂದು ಸಂಕೇತವಾಗಿರುತ್ತದೆ. ಹಾಗಾಗಿ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ ದಸರಾದಲ್ಲಿ ನಾವು ಬನ್ನಿ ಗಿಡದ ಪೂಜೆ ಮಾಡುವುದು ತುಂಬ ಶ್ರೇಷ್ಠವಾದದ್ದು. ಈಗ ಎಲ್ಲರಿಗೂ ಕೂಡ ಬನ್ನಿ ಗಿಡ ಸಿಗೋದಿಲ್ಲ, ಅಂದರೆ ಸಿಟಿಯಲ್ಲಿ ಇದ್ದಾಗ ನಮಗೆ ಬನ್ನಿ ಗಿಡ ಸಿಗೋದೇ ಇಲ್ಲ. ಆ ಒಂದು ಸಮಯದಲ್ಲಿ ನಾವು ಅದನ್ನ ಪಾಟಿಗೆ ಹಾಕ್ಕೊಂಡು ನಾವು ಪೂಜೆಯನ್ನು ಮಾಡ್ಕೋಬೋದು. ಹಾಗಾಗಿ ನೀವು ಈ ಅಕ್ಷಯ ತೃತೀಯ ದಿವಸವೇ ನೀವು ಆ ಬನ್ನಿ ಗಿಡವನ್ನು ತೆಗೆದುಕೊಂಡು ಬಂದು ಪಾಟ್ನಲ್ಲಿ ಹಾಕ್ಬಿಟ್ಟು ನೀವು ಅದನ್ನು ಬೆಳೆಸ್ತಾ ಹೋದಾಗ ನಿಮಗೆ ದಸರಾದಲ್ಲಿ ನಿಮಗೆ ತುಂಬ ಅಂತ ತುಂಬಾ ಪೂಜೆಗೆ ಅನುಕೂಲ ಆಗ್ತಾ ಹೋಗುತ್ತದೆ. ನೋಡಿ, ಅದು ಒಂದು ಚಿಕ್ಕ ಪರಿಹಾರ. ಅದು ಒಂದು 20ರಿಂದ 40 ರೂಪಾಯಿ ಒಳಗೆ ನಿಮಗೆ ಆ ಗಿಡ ಸಿಕ್ಬಿಡುತ್ತೆ. ಅದು ನರ್ಸರಿಯಲ್ಲಿ ಸಿಗುತ್ತೆ. ನೀವು ಅದನ್ನು ತೆಗೆದುಕೊಂಡು ಬಂದು ನೀವು ಆ ಒಂದು ಪಾಟ್ನಲ್ಲಿ ಹಾಕಿ ನೀವು ಪೂಜೆಯನ್ನು ಮಾಡ್ಕೋಬೋದು. ಎಷ್ಟು ಸರಳವಾದ ಪರಿಹಾರ ನೋಡಿ. ತುಳಸಿ ಗಿಡ ನೆಡುವಂಥದ್ದು, ಅಲ್ವೇರ ಗಿಡ ತೆಗೆದುಕೊಂಡು ಬಂದು ನಾವು ಬಾಗಿಲಿಗೆ ಕಟ್ಟುವಂಥದ್ದು, ಉಪ್ಪನ್ನು ತೆಗೆದುಕೊಂಡು ಬರುವಂಥದ್ದು, ಹಾಗೆಯೇ ಅದ್ರ ಜೊತೆಯಲ್ಲಿ ಬನ್ನಿ ಗಿಡ ತೆಗೆದುಕೊಂಡು ಬಂದು ನೆಡುವಂಥದ್ದು, ಆಮೇಲೆ ಪಾರಿಜಾತ ಗಿಡ ಸಿಕ್ಕರೆ ಅದನ್ನು ಕೂಡ ನೀವು ತೆಗೆದುಕೊಂಡು ಬಂದು ಪಾಟಿನಲ್ಲಿ ಹಾಕಿಕೊಳ್ಳುವಂಥದ್ದು. ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪರಿಹಾರ ಮಾಡ್ಕೊಳ್ಳಿ. ವಸ್ತುವನ್ನೇ ಖರೀದಿ ಮಾಡಬೇಕು ಆ ಥರ ಏನಿಲ್ಲ.
ಆಮೇಲೆ ಇನ್ನೊಂದು ಮುಖ್ಯವಾದ ಮಾಹಿತಿ ಏನಪ್ಪ ಅಂತಂದರೆ, ನಾವು ಏನೇ ವಸ್ತು ಖರೀದಿ ಮಾಡಿದ್ರೂ ಕೂಡ ಅದು ನಮ್ಮ ಒಂದು ವೈಯಕ್ತಿಕವಾದ ವಿಷಯವಾಗಿರುತ್ತದೆ, ಅದು ನಮಗೆ ಸೇರಲ್ಪಟ್ಟಿರುತ್ತದೆ. ಆದರೆ ನಿಮ್ಮ ಕೈಲಾದಷ್ಟು ನೀವು ದಾನ ಮಾಡಿದಾಗ, ಹಸುವಿಗೆ ಅವಲಕ್ಕಿ ಬೆಲ್ಲವನ್ನು ತಿನ್ನಿಸಿದಾಗ ಆ ಒಂದು ಆಶೀರ್ವಾದ ಏನಿರುತ್ತೋ ಅದು ನಮಗೆ ದುಪ್ಪಟ್ಟು ಫಲ ಸಿಗುವಂಥದ್ದು. ಹಾಗಾಗಿ ನಿಮ್ಮ ಕೈಲಾದಷ್ಟು ನೀವು ದಾನವನ್ನು ಮಾಡಿ. ನೋಡಿ, ಮತ್ತೊಂದು ಗಿಡದ ಬಗ್ಗೆ ನಿಮ್ಗೆ ಹೇಳಲೇಬೇಕು, ಮನಿ ಪ್ಲ್ಯಾಂಟ್. ನೋಡಿ, ಮನಿ ಪ್ಲ್ಯಾಂಟನ್ನು ಕೂಡ ನೀವು ಅವತ್ತಿನ ದಿವಸ, ಅದು ಕೂಡ ನಮಗೆ ಒಂದು ಲಕ್ಷ್ಮಿಯ ಸಂಕೇತ ಆಗಿರೋದ್ರಿಂದ ನೀವು ಆ ಒಂದು ಗಿಡವನ್ನು, ಆಮೇಲೆ ಜೆಡ್ ಪ್ಲ್ಯಾಂಟ್ ಅಂದರೆ ಜಡೆ ಗಿಡ ಅಂತಾರಲ್ಲ, ಜಡೆ ಪ್ಲ್ಯಾಂಟ್, ಅದನ್ನು ಕೂಡ ನೀವು ತೆಗೆದುಕೊಂಡು ಬಂದು ಅವತ್ತಿನ ದಿವಸ ನೀವು ಆ ಒಂದು ಪಾಟಿನಲ್ಲಿ ಹಾಕಿಕೊಂಡು ನೀವು ಒಂದು ಗಿಡವನ್ನು ಬೆಳೆಸ್ಕೋಬೋದು. ಆಮೇಲೆ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ನಾವು ಏನೇ ಒಂದು ಮಾಡಿದ್ರೂ ಕೂಡ ನಾವು ಹಸುವಿಗೆ ಒಂದು ಅವಲಕ್ಕಿ ತಿನ್ನಿಸುವಂಥದ್ದು, ಸ್ವಲ್ಪ ಮಟ್ಟಿಗೆ ನಮ್ಮ ಕೈಲಾಗಿರುವಷ್ಟು ದಾನ ಮಾಡುವಂಥದ್ದು ತುಂಬಾ ಶ್ರೇಷ್ಠವಾದದ್ದು. ಸೊ ಫ್ರೆಂಡ್ಸ್, ಎಷ್ಟಾಗುತ್ತೋ ಅಷ್ಟು ದಾನ ಮಾಡಿ. ಹಾಗೆಯೇ ನಿಮಗೆ ಎಷ್ಟಾಗುತ್ತೋ, ನಿಮ್ಗೆ ಏನು ತೆಗೆದುಕೋಬೇಕು ತೆಗೆದುಕೊಳ್ಳಿ, ಖುಷಿಯಾಗಿರಿ. ಆದರೆ ಯಾವುದೇ ಕಾರಣಕ್ಕೂ ಚಪ್ಪಲಿಗಳನ್ನಾಗಿರ್ಬೋದು, ಅಂದರೆ ಚರ್ಮದ ವಸ್ತುಗಳನ್ನಾಗಿರ್ಬೋದು, ಕಬ್ಬಿಣದ ವಸ್ತುಗಳನ್ನಾಗಿರ್ಬೋದು, ಯಾವುದೇ ಕಾರಣಕ್ಕೂ ತೆಗೆದುಕೊಂಬರೋದಕ್ಕೆ ಮಾತ್ರ ಹೋಗಬೇಡಿ. ಇನ್ನು ಬೇರೆ ನೀವೇನೆಲ್ಲ ಇಷ್ಟಪಡ್ತೀರೋ ಬಟ್ಟೆಗಳಾಗಿರ್ಬೋದು, ನಿಮ್ಮ ಏನು ನಿಮಗೆ ವೈಯಕ್ತಿಕವಾಗಿ ತೆಗೆದುಕೋಬೇಕು ಅಂದ್ಕೊಂಡಿರ್ತೀರೋ, ಮೊದಲೇ ನೀವು ಪ್ಲ್ಯಾನ್ ಮಾಡ್ಕೊಂಡಿರ್ತೀರೋ, ಅದರಲ್ಲೂ 101 ರೂಪಾಯಿ ಸಂಕಲ್ಪ ಮಾಡಿ ತುಂಬ ಜನ ದುಡ್ಡನ್ನು ಶೇಖರಣೆ ಮಾಡ್ತಾ ಇರ್ತೀರಿ, ಏನೇನೋ ವಸ್ತುಗಳು ತೆಗೆದುಕೋಬೇಕು ಅಂದ್ಕೊಂಡಿರ್ತೀರಿ, ಎಲ್ಲವನ್ನೂ ಕೂಡ ತೆಗೆದುಕೊಳ್ಳಿ, ಖುಷಿಯಾಗಿ ಅಕ್ಷಯ ತೃತೀಯನ್ನು ಆಚರಣೆ ಮಾಡಿ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಒಂದು ಪರಿಹಾರಗಳ ಜೊತೆಲೆ ಶುಭ ಮುಹೂರ್ತ ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸೊ ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you.